ಏನ್ ಸರ್ ಇವತ್ತು ವಿಸಿಟ್?
ಏನು ಸಂಸದರಾಗಿ ಆಯ್ಕೆ ಆದ್ಮೇಲೆ ಈ ಏನು ನ್ಯಾಷನಲ್ ಹೈವೇ ಅಲ್ಲಿ ಹೊಸ ಪ್ರಾಜೆಕ್ಟ್ಸ್ ಏನ್ ನಡೀತಾ ಇದೆಯೋ, ಇಲ್ಲಿ ಮುಳಬಾಗ್ಲಲ್ಲಿ ಬಹಳ ಪ್ರಾಬ್ಲಮ್ಸ್ ಆಗ್ತಾ ಇದೆ ಅಂತ ಏನು ನಮ್ಮ ಶಾಸಕರು ನನಗೆ ಹೇಳಿದ್ರು. ಸೆಷನ್ಸ್ ಮುಗಿದ ಮೇಲೆ ನಾನು ಫಸ್ಟ್ ವಿಸಿಟ್ ಕೊಟ್ಟಿರೋದೇ ಮುಳಬಾಗಿಲ್ಗೆ. PD ಅವ್ರನ್ನ ಕರ್ಕೊಬಂದು ಏನು ಯಾಕಂದ್ರೆ ನೋಡಿದ ಮೇಲೆ ಗೊತ್ತಾಗೋದು ಇವ್ರಿಗೆ ಏನು ಪ್ರಾಬ್ಲಮ್ ಆಗಿದೆ ಏನು ಅಂತ. ಅದಕ್ಕೆ ಶಾಸಕರನ್ನ ಅವ್ರನ್ನ ಬೆಳಿಗ್ಗೆನೆ ಹೇಳಿ ಸಾಯಂಕಾಲ 4, 4:30ಗೆ ಬರ್ತಾ ಇದೀವಿ, PDನ ಕರ್ಕೊಬಂತು ಅಂತ ಹೇಳ್ದಕ್ಕೆ ಶಾಸಕರು, ನಾನು, PD ಅವರು ಮತ್ತೆ ಕಾಂಟ್ರಾಕ್ಟರ್ ಮೂರ್ ಜನನು ನಾಲ್ಕು ಜನನು ನಾವು ಬಂದು ಪ್ರಾಕ್ಟಿಕಲ್ ಆಗಿ ಏನು ಪ್ರಾಬ್ಲಮ್ ಇದೆ ಅಂತ ತೋರಿಸಿದೀವಿ. ಅದನ್ನ ಎಷ್ಟು ಬೇಗ ಅವರು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಡ್ತಾರೆ ಅಂತ ಅದು ಇವಾಗ ಅವ್ರಿಗೆ ಬಿಟ್ಟಿರೋದು. ನಾವು ನಮ್ಮ ಏನೇನು ನಾವು ಸೊಲ್ಯೂಷನ್ಸ್ ಬೇಕೋ ನಾವು ಹೇಳಿದೀವಿ. ಅದನ್ನ ಹೆಂಗೆ ಅವರು ಕರೆಕ್ಟ್ ಆಗಿ ಮಾಡಿ PD ಅವರು ನಮ್ಗೆ ಮಾಡ್ಕೊಡ್ತಾರೆ ಅಂತ ಇವಾಗ ಅವ್ರಿಗೆ ಬಿಟ್ಟಿರೋದು. ಏನು ಇವಾಗ ಇದು ನರಸಿಂಹ ತೀರ್ಥ ಮತ್ತೆ Oddahalli gate, ಅದನ್ನ Narasimha Tirtha June 2020, January 2025 complete ಆಗ್ಬೇಕು.
Boddahalli gate, Balaji Bhavan, Balaji
ಈ Oddahalli cross June 2025 complete ಮಾಡುತ್ತೆ. ಇವೆರಡು ಕಾಂಟ್ರಾಕ್ಟರ್ ಆಲ್ರೆಡಿ ಹೇಳಿದ್ದಾರೆ ಅದು ಮಾಡ್ಕೊಡ್ತೀನಿ ಅಂತ. ಅದು ಒಂದು ಪ್ರಾಬ್ಲಮ್ ಆಗಿ ಕೂತ್ಕೊಂಡಿದೆ ನಮಗೆ. ಇದು ಯಾವ್ದು ನರಸಿಂಹ ತೀರ್ಥ ಅದು. ಅದನ್ನ ಕಾಂಟ್ರಾಕ್ಟರ್ ಕಂದು ಮಾತಾಡಿಸ್ತೀನಿ ಅಂತ PD ಅವ್ರು ಹೇಳಿದ್ದಾರೆ. ಅದ್ರ ಜೊತೆ ಏನ್ ಇವಾಗ ಬಾಲಾಜಿ ಭವನ್ ಹತ್ರ ಏನು ಒಂದು Black spot ಅಂತ ಏನ್ ಅವ್ರು ಮಾಡಿದಾರೋ ಅದು ಬ್ಲಾಕ್ ಸ್ಪಾಟ್ ಹೋಗಿ ಇವಾಗ ಹಾಟ್ ಸ್ಪಾಟ್ ಆಗಿದೆ ನಮ್ಮ ಶಾಸಕರು ಹೇಳ್ದಂಗೆ.
hotspot.
ಅದನ್ನ ಫಸ್ಟ್ ಒಂದು 3-4 ಡೇಸ್ ಅಲ್ಲಿ ಅದನ್ನ ಸ್ವಲ್ಪ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಡಿ ಅಂತ ಹೇಳಿದೀವಿ. ಅದ್ರ ಜೊತೆ ಮುಳಬಾಗಲ್ ದೋಸೆ ಕಾರ್ನರ್ ಅಲ್ಲೂ ಒಂದು ಪ್ರಾಬ್ಲಮ್ಸ್ ಆಗ್ತಾ ಇದೆ. ಅದನ್ನು ಒಂದು 3-4 ಡೇಸ್ ಅಲ್ಲಿ ಈ ಒಂದು ವಾರದಲ್ಲಿ ಅದನ್ನ ಪ್ರಾಬ್ಲಮ್ ಕ್ಲಿಯರ್ ಮಾಡ್ಕೊಡಿ ಅಂತ ಕೇಳಿದೀವಿ. ಅದನ್ನೆಲ್ಲ ನೋಡ್ಕೊಂಡು, ಯಾಕಂದ್ರೆ PD ಸಾಹೇಬ್ರು ಏನು ಇದೆಲ್ಲ ಬಹಳ ಯುವಕರು, ಅವ್ರಿಗೂ ಐಡಿಯಾಸ್ ಇದೆ, ಅವರು ನಮಗೆ ಸ್ಪಂದಿಸ್ತಾರೆ ಅಂತ ಒಂದು ಗ್ಯಾರಂಟಿ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you. ಇವತ್ತಿನ ದಿನ ನಮ್ಮ ನ್ಯಾಷನಲ್ ಹೈವೇ ಡಿಪಾರ್ಟ್ಮೆಂಟ್ ಇರ್ತಕ್ಕಂಥ PD ಸಾಹೇಬ್ರು ಹಾಗೂ ನಮ್ಮ MPಗಳು ಹಾಗೂ ಕಾಂಟ್ರಾಕ್ಟರ್ನ ಕರೆದು ಏನು ಇವತ್ತು ವರ್ಕು ನಮ್ಮ ಪ್ರಾಬ್ಲಮ್ ಆಗ್ತಾ ಇದೆ ಮುಳಬಾಗಿಲ ಕ್ಷೇತ್ರದಲ್ಲಿ, ಸಾಕಷ್ಟು ಕಡೆ ಏನು ವರ್ಕ್ ಪ್ರಾಬ್ಲಮ್ ಆಗ್ತಾ ಇದೆ, ಆಕ್ಸಿಡೆಂಟ್ ಝೋನ್ ಆಗ್ತಾ ಇದೆ, ಪ್ರತಿದಿನ ಏನು ಅಪಘಾತಗಳಾಗ್ತಾ ಇದೆ. ಅದಕ್ಕೆ ನಾನು ಈ ಕೂಡಲೇ ಅವ್ರನ್ನ ಬರ್ಮಾಡ್ಕೊಂಡು ಎಲ್ಲೆಲ್ಲಿ ಆಕ್ಸಿಡೆಂಟ್ ಝೋನ್ ಆಗ್ತಾ ಇದೆ, ಎಲ್ಲೆಲ್ಲಿ ಸ್ಪೀಡ್ ಬ್ರೇಕ್ ಹಾಕ್ಬೇಕು, ಎಲ್ಲೆಲ್ಲಿ ಬ್ಯಾರಿಕೇಡ್ ಹಾಕ್ಬೇಕು, ಎಲ್ಲೆಲ್ಲಿ ವರ್ಕ್ ಕಂಪ್ಲೀಟ್ ಮಾಡ್ಬೇಕು ಅನ್ನೋದನ್ನ ಬಾರಿ ಸ್ಟ್ರಿಕ್ಟ್ ಆಗಿ ಇವತ್ತು ಕರೆದು ಮಾತಾಡಿದ್ವಿ. ನೆಕ್ಸ್ಟ್ ಇಯರ್ ಮೇ 25 ಅಂದ್ರೆ ಜೂನ್ ಒಳಗಡೆ ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡ್ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ. ಈ ಕೂಡಲೇ work day and night work start ಆಗಿದೆ. ನನಗೆ ಕೂಡ ಮುಂದಿನ ದಿವಸ ನನಗೇನಾಗಿದೆ, ಮುಳಬಾಗಿಲು ಬಾಲಾಜಿ ಭವನ್ ಹತ್ರ ಹಳೆ ರೋಡ್ನ ಕಿತ್ತು ಹೊಸ ರೋಡ್ಗೆ ಏನು ಡೈವರ್ಟ್ ಮಾಡಿದ್ದಾರೆ, ಅದರಿಂದ ಬ್ಲಾಕ್ ಸ್ಪಾಟ್ ಆಗಿ ಏನ್ ಪರಿವರ್ತನೆ ಆಗಿದೆ, ಹಾಟ್ ಸ್ಪಾಟ್ ಆಗಿ ಏನ್ ಪರಿವರ್ತನೆ ಆಗಿದೆ, ಅದು ಈ ಕೂಡಲೇ ರೆಡಿ ಮಾಡ್ಬೇಕು ಅನ್ನೋದನ್ನ ನಾನು ನ್ಯಾಷನಲ್ PD ಅವರಿಗೆ ಗಮನ ತಂದಿದ್ದೀನಿ. ಅವರು ಒಂದು 15 ದಿವಸ ಟೈಮ್ ಕೇಳಿದ್ದಾರೆ. 15 ದಿವಸ ಒಳಗಡೆ ಏನಾದ್ರು ಅದನ್ನ ನಮಗೆ ಪರ್ಮನೆಂಟ್ ಸೊಲ್ಯೂಷನ್ ಕೊಡದೇ ಇದ್ರೆ ಮುಂದಿನ ದಿವಸ ನಾನು ಕೂಡ ಅವ್ರನ್ನ ಕರೆದು ಮತ್ತೊಮ್ಮೆ ಮಾತಾಡ್ಬೇಕಾಗುತ್ತೆ. ಸೊ ಅದರಿಂದ ಇವತ್ತೇನ್ ರಿವ್ಯೂಸ್ ಬಂದಿದ್ವಿ ಕಾಂಟ್ರಾಕ್ಟರ್ ಜೊತೆ ಮತ್ತು PD ಅವ್ರ ಜೊತೆ, ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಎಲ್ಲೆಲ್ಲಿ ನಮಗೆ ಅಪಘಾತಗಳಾಗ್ತಿದೆ ಅಲ್ಲೆಲ್ಲ ತೋರಿಸಿ, ಎಲ್ಲೆಲ್ಲಿ ಜನ ನುಗ್ತಿದ್ದಾರೆ ಅದನ್ನೆಲ್ಲ ಅವಾಯ್ಡ್ ಮಾಡ್ಬೇಕು. ಮುಂದಿನ ದಿವಸ ಜನಕ್ಕೆ ಈಸಿಯಾಗಿ ಸೊಲ್ಯೂಷನ್ ಮಾಡ್ಕೊಡ್ಬೇಕಂತ ಈ ಮೂಲಕ ನ್ಯಾಷನಲ್ ಹೈವೇ ನಾನು ಇದ್ ಮಾಡ್ತಾ ಇದ್ದೀನಿ.
ದೂರುಗಳನ್ನು ಬಂದಿತ್ತು.
ಸಾಕಷ್ಟು ದೂರುಗಳು ನ್ಯಾಷನಲ್ ಹೈವೇ ಇಂದ ಮತ್ತು ಜನರಿಂದ ಬಂದಿದೆ. ಬಟ್ ಆದ್ರೂ ಕೂಡ ನಾನು ನಿಮ್ಮನ್ನ ಕೈ ಮುಗಿದು ಕೇಳ್ತಕ್ಕಂಥ ಜನಕ್ಕೆ ಒಂದ್ ಮಾತು ಹೇಳ್ತೀನಿ, ನೀವು ಕೂಡ ಸಹಕಾರ ಕೊಡಬೇಕು. ನೀವು ಏನೋ ಬೇಗ ಹೋಗ್ಬೇಕನ್ನೋ ದೃಷ್ಟಿ ಇಟ್ಕೊಂಡು ನೀವು ಒನ್ ವೇಲ್ ನುಗ್ಗಿದಾಗ ಅಪಘಾತಗಳಾಗ್ತದವೆ. ದಯವಿಟ್ಟು ಸಾಕಷ್ಟು ಅಪಘಾತಗಳಾಗ್ತಿದಾವೆ. ಇದಕ್ಕೆ ಜನ ಕೂಡ ಸ್ಪಂದಿಸ್ಬೇಕಾಗುತ್ತೆ. ಇವತ್ತು ಒಂದ್ ನಿಮಿಷ 5 ನಿಮಿಷ ಲೇಟ್ ಆಗೋದಕ್ಕೆ ನಮ್ಗೆ ಏನು ಪ್ರಾಬ್ಲಮ್ ಆಗಲ್ಲ. ಏನೋ 5 ನಿಮಿಷ ನುಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಒಳಗಡೆ ಹೋಗ್ತಿದ್ರಿ, ಅಲ್ಲಿ ಅಪಘಾತಗಳಾಗ್ತಿದಾವೆ. ನಮ್ಮ ಜನಸಾಮಾನ್ಯರು ಕೂಡ ನಾವು ಕೂಡ ಇದಕ್ಕೆ ನಾವು ಸ್ಪಂದಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಂತಿದ್ದೀನಿ. ನೀವೇನು ಈ ಬಾರಿ ನನ್ನ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸಾಕಷ್ಟು ದೂರುಗಳು ಬಂದಿರೋದ್ರಿಂದ ನಾನು ಗಮನಕ್ಕೆ ತಂದು ಅವ್ರನ್ನ ಬರ್ಮಾಡ್ಕೊಂಡು ಸ್ಪಾಟ್ ವಿಸಿಟ್ ಮಾಡಿ ಅವರು ವಿತಿನ್ ಒಂದು 2-3 ಡೇಸ್ ಒಳಗಡೆ ಎಲ್ಲಾ ಕಡೆನೂ ನಾನು ಸೆಕ್ಯೂರಿಟಿ ಗಾರ್ಡ್ ಹಾಕಕ್ಕೆ ಹೇಳಿದೀನಿ. ಹೋಮ್ ಗಾರ್ಡ್ಸ್ ಹಾಕಿ ಅಲ್ಲಿಂದ ಜನ ಡೈವರ್ಟ್ ಮಾಡಿ ಶಿಸ್ತು ಕ್ರಮ ಕೈಗೊಳ್ಳಕ್ಕೆ ಏನನ್ ಬೇಕೋ ರೀತಿ ಅವ್ರು ಮಾತು ಕೊಟ್ಟಿದ್ದಾರೆ. ನಮಗೆ 2025 ಒಳಗಡೆ ನಮಗೆ ಕಂಪ್ಲೀಟ್ ಆಗ್ಬೇಕನ್ನೋ ಗೈಡ್ಲೈನ್ಸ್ ಬಂದಿದೆ. ಇವ್ರದೆಲ್ಲ ಈ ಏನು ಒಳಗಡೆ ಅಂಡರ್ ಪಾಸಿಂಗ್ ಎಲ್ಲ ನೆಕ್ಸ್ಟ್ ಇಯರ್ ಒಳಗಡೆ. ಈಗ ನರಸಿಂಹ ತೀರ್ಥ ನೋಡಿದ್ರಲ್ಲ, ಅದು ಜನವರಿ ಒಳಗೆ ಕಂಪ್ಲೀಟ್ ಆಗ್ಬೇಕು. ಅದು ವರ್ಕಿಂಗ್ ಇರೋದು ಜನವರಿ ಒಳಗಡೆ ಕಂಪ್ಲೀಟ್ ಆಗ್ಬೇಕು. ಇಲ್ಲಿ ತನಕ ಜನಸಾಮಾನ್ಯರಾಗಿರ್ತಕ್ಕಂಥ ನಮ್ಮನ್ನೇ ಅವ್ರು ಭೇಟಿ ಆಗಿಲ್ಲ. ತುಂಬಾ ಅಪಘಾತಗಳಾಗಿ ಸಾಯ್ತಾ ಇದಾರೆ ಜನ, ಆಯ್ತಲ್ಲ. ಸೊ ನಾನು ಈ ಕೂಡಲೇ ನ್ಯಾಷನಲ್ ಅವ್ರಿಗೆ ಹೇಳ್ತಿದ್ದೀನಿ, ಅದನ್ನೇನಾದ್ರೂ ಈ ಕೂಡಲೇ ಅದನ್ನ ಕ್ರಮ ಕೈಗೊಳ್ಳದೆ ಇದ್ರೆ ನನ್ನ ಜನ ಕೂಡ ಇದ್ರಲ್ಲಿ ಈ ಕೂಡಲೇ ನಾನು MP ಅವ್ರನ್ನ ಬರ್ಮಾಡ್ಕೊಂಡಾಗ ಅವರು ನ್ಯಾಷನಲ್ ಅವರಿಗೆ ಮೀಟ್ ಮಾಡಿ ಅವನು ಬರ್ಮಾಡ್ಕೊಂಡು ಕಾಂಟ್ರಾಕ್ಟರ್ ನೋಡು, ನನ್ನ ಮಹಾನ್ ಭಾವ ಇವತ್ತೇ ನಂಗೆ ಕಾಣಿಸ್ತಾ ಇರೋದು, ಆಯ್ತಲ್ವಾ. ಆಂಧ್ರದಲ್ಲಿ ಹೋಗಿದ್ದಾರೆ, ಆಯ್ತಲ್ವಾ, ಬೆಂಗಳೂರಲ್ಲಿ ಇದ್ದಾರೆ ಅವರು, ಆಯ್ತಲ್ವಾ.
ನಾನು ಬೆಂಗಳೂರಲ್ಲಿ ಇರೋದು.
ಈಗಲೇ ಬಂದು ಮೀಟ್ ಮಾಡಿದ್ದಾರೆ. ಈಗಾಗ್ಲೇ ಅವರು ಈ ಕೂಡಲೇ ಕ್ರಮ ಕೈಗೊಂತ ಹೇಳಿದ್ದಾರೆ. ನನ್ನ ಮಾತಿಗೆ ಬರ್ಮಾಡಿ ಮೊನ್ನೆ PD ಅವರು, PD ಸಾಹೇಬ್ರು ಅಂಡ್ ಕಾಂಟ್ರಾಕ್ಟರ್ ಅಂಡ್ ಮಲ್ಲೇಶ್ ಬಾಬು ಅವ್ರು ಏನು ಇವತ್ತು ನಮ್ಮ ತಾಲೂಕ್ ವಿಸಿಟ್ ಮಾಡಿದ್ದಾರೆ. ಸೊ ನನ್ನ ಕಡೆಯಿಂದ ಧನ್ಯವಾದ ತಿಳಿಸ್ತೀನಿ.